ಕರ್ನಾಟಕದ ಎಲ್ಲ ನನ್ನ ಆತ್ಮೀಯ ಸಮಸ್ತ ಸ್ಪರ್ಧಾ ಬಳಗಕ್ಕೆ ಆತ್ಮೀಯ ಸ್ವಾಗತ. ಸೊ ಇಲ್ಲಿ ಕರ್ನಾಟಕದ ಅರಣ್ಯ ಮತ್ತು ಭಾರತದ ಅರಣ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಂಕಿಅಂಶ ಇದಾವೆ. ಆ ಅಂಕಿಅಂಶ ಏನ್ ಹೇಳ್ತವೆ ಅಂತ ಹೇಳಿ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಅರಣ್ಯ ನಾಶ ದೇಶಕ್ಕೆ ಕರ್ನಾಟಕ ನಂಬರ್ 2 ಅಂತ ಹೇಳಿ ಒಂದು ಆರ್ಟಿಕಲ್ ಹೇಳ್ತಿದೆ. ಜೊತೆಗೆ 2 ವರ್ಷದಲ್ಲಿ 460 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಕಣ್ಮರೆ ಆಗಿದೆ ಎಲ್ಲಿ? ನಮ್ಮ ಕರ್ನಾಟಕದಲ್ಲಿ. ಆದ್ರೆ ದೇಶದಲ್ಲಿ ಅರಣ್ಯ ಪ್ರದೇಶ ಏರಿಕೆಯಾಗಿರುವಂತ ವಿಚಾರ ಈ ಒಂದು ಆರ್ಟಿಕಲ್ ದೊಳಗ ಉಲ್ಲೇಖಗಳಾಗಿದ್ದಾವೆ. ಏನಿದೆ, ಭಾರತದಲ್ಲಿ ಅರಣ್ಯ ಹಾಗೂ ಟ್ರೀ ಕವರ್ ಅಂದ್ರೆ ಹಸಿರು ಹೊದಿಕೆ ಪ್ರಮಾಣ 2021ರಿಂದ 23ರ ಅವಧಿಯಲ್ಲಿ, 2021ರಿಂದ 23ರ ಅವಧಿಯಲ್ಲಿ 1445 ಚದರ ಕಿಲೋಮೀಟರ್ನಷ್ಟು ವೃದ್ಧಿಸಿದೆ, ಅಂದ್ರೆ ಹೆಚ್ಚಿಗೆ ಆಗಿದೆ ಅಂತ. ಆದ್ರೆ ದೇಶದ ಒಟ್ಟು ಭೂಭಾಗದ, ಅಂದ್ರೆ ನಮ್ಮ ಭಾರತ ದೇಶ 32,87,263 ಚದರ ಕಿಲೋಮೀಟರ್ ಇದೆಯಲ್ಲ, ಸೊ ಇದನ್ನ 100% ಅಂತ ಹೇಳಿ ತೆಗೆದುಕೊಂಡ್ರೆ ಒಟ್ಟು ಭೂಭಾಗದ ಶೇಕಡ 25.17 ಪ್ರದೇಶದಲ್ಲಿ ಈಗ ಅರಣ್ಯ ಇದೆ. ಅಂದ್ರೆ ಪ್ರಸ್ತುತದಲ್ಲಿ 25.17% ರಷ್ಟು ಪ್ರದೇಶದಲ್ಲಿ ಅರಣ್ಯ ಇರ್ತಕ್ಕಂಥದ್ದು. ಸೊ ಇದರ ಬಗ್ಗೆ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಮಾಹಿತಿಯನ್ನು ಕೊಟ್ಟಿದೆ. ಸೊ ಇಲ್ಲಿ ನಾವು ಬಹಳ ಆತಂಕ ಪಡಬೇಕಾದಂತ ವಿಚಾರ ಏನಪ್ಪಾ ಅಂದ್ರೆ, ಕಳವಳಕಾರಿ ವಿಷಯ ಅಂದ್ರೆ ಇದೇ ಅವಧಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಅರಣ್ಯ ಪ್ರದೇಶ ಏನಾಗಿದೆ, ಕುಸಿತದ ಪ್ರಮಾಣದಲ್ಲಿ ಇದೆ. ಸೊ ಇದು ನಾವು ಬಹಳ ಕಳವಳ ಪಡಬೇಕಾದಂತ ವಿಚಾರ. ಅಂದ್ರೆ ನಾವು ಕರ್ನಾಟಕ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿ ಕಂಡು ಬರ್ತದೆ. ಯಾವುದ ವಿಚಾರದಲ್ಲಿ? ಅರಣ್ಯ ಕುಸಿತ ಆಗ್ತಾ ಇರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. India state of forest ISFR ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ವರದಿ ಅನ್ವಯ ಕಳೆದ 2 ವರ್ಷಗಳ ಅವಧಿಯಲ್ಲಿ ದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಮತ್ತು ಮರಗಳು ನಾಶವಾದ ರಾಜ್ಯಗಳ ಪೈಕಿ ನಮ್ಮ ಕರ್ನಾಟಕ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿ ಕಂಡು ಬರ್ತದೆ. ಸೊ 2021-23ರ ಅವಧಿಯಲ್ಲಿ ಕರ್ನಾಟಕದಲ್ಲಿ 459.36 ಚದರ ಕಿಲೋಮೀಟರ್ ನಷ್ಟು ಅರಣ್ಯ ನಾಶ ಆಗಿರ್ತಕ್ಕಂಥದ್ದನ್ನ ಈ ಒಂದು ರಿಪೋರ್ಟ್ ನಮಗೆ ಹೇಳ್ತಾ ಹೋಗ್ತದೆ. ಸೊ ಇಲ್ಲಿ ಮೊದಲನೇದಾಗಿ ಗಮನಿಸಿ, 2021 ಹಾಗೇನೆ 23ರ ಅವಧಿಯಲ್ಲಿ ಮಧ್ಯಪ್ರದೇಶ, ಕರ್ನಾಟಕ, ಲಡಾಖ್ನಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ನಾಶ ಆಗಿರ್ತಕ್ಕಂಥದ್ದು. ಅಂದ್ರೆ ನೋಡಿ, ಮಧ್ಯಪ್ರದೇಶ ರಾಜ್ಯ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರತಕ್ಕಂಥ ರಾಜ್ಯ ಮಧ್ಯಪ್ರದೇಶ. ಸೊ ಈ ರಾಜ್ಯದಲ್ಲೇನೆ ಅತಿ ಹೆಚ್ಚು ಅರಣ್ಯ ಪ್ರದೇಶ ನಾಶ ಆಗಿದೆ. ಮತ್ತೆ ಮಧ್ಯಪ್ರದೇಶ ಒಂದರಲ್ಲೇ ನೋಡಿ 612, ಕರ್ನಾಟಕದಲ್ಲಿ 460, ಲಡಾಖ್ನಲ್ಲಿ 160 ಚದರ ಕಿಲೋಮೀಟರ್ ನಷ್ಟು ಕಾಡು ಸರ್ವನಾಶ ಆಗಿರುವಂತದ್ದು ಈ ಅಂಕಿಅಂಶದಿಂದ ಗೊತ್ತಾಗ್ತದೆ. ಅದೇ ರೀತಿ ದೇಶದ ಒಟ್ಟು ಭೂಭಾಗದಲ್ಲಿ 33% ಅರಣ್ಯ ಪ್ರದೇಶ ಇರಬೇಕು ಆಸ್ ಪರ್ the rules ಇರುವಂತದ್ದು. ಸೊ ಆದ್ರೆ ಪ್ರಸ್ತುತ ಎಷ್ಟಿದೆ ಈಗ? 25.17% ಅರಣ್ಯ ಪ್ರದೇಶ ಮಾತ್ರ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಓಕೆ, ಸೊ ಇಲ್ಲಿ ಈ ಕಡೆ ಒಂದು ಆರ್ಟಿಕಲ್ ಇದೆ, ಇದನ್ನು ಕೂಡ ನೋಡಿ. ದೇಶದಲ್ಲಿ ಹೆಚ್ಚುತ್ತಿದೆ ಅರಣ್ಯ ಪ್ರದೇಶ, ಬಟ್ ನಮ್ಮ ಕರ್ನಾಟಕದಲ್ಲಿ ಹೆಚ್ಚುತ್ತಿಲ್ಲ. ಸೊ ಇಲ್ಲಿ ದೇಶದಲ್ಲಿ ಈ ಮೊದಲು 24.62ರಷ್ಟಿತ್ತು. ಅಂದ್ರೆ ಮೊದಲಿಗೆ 24.62% ಅಷ್ಟು ಮಾತ್ರ ಅರಣ್ಯ ಪ್ರದೇಶ ಎಷ್ಟು, ಎಷ್ಟಕ್ಕೆ? 100%ಗೆ.
ಕ್ಲಿಯರ್? ಸೊ ಒಟ್ಟಾರೆ ಅರಣ್ಯ ಪ್ರದೇಶ ಮತ್ತು ಮರಗಳ ಪೈಕಿ 2023ರ ವೇಳೆಗೆ 0.55ರಷ್ಟು ಹೆಚ್ಚಳ ಕಂಡು ಬಂದಿದೆ. ಅಂದ್ರೆ ಇಲ್ಲಿ 2021ರಿಂದ 23ರ ಅಂಕಿಅಂಶವನ್ನು ನಾವು ತೆಗೆದುಕೊಂಡ್ರೆ 0.55ರಷ್ಟು ಏನಾಗಿರುವಂತದ್ದು ಹೆಚ್ಚಳ ಕಂಡು ಬಂದಿದೆ. ಮತ್ತೆ ಇದು ಎಷ್ಟಕ್ಕೆ ಹೆಚ್ಚಾಯ್ತು? 25.1 ಹೇಳಕ್ಕೆ ಇದು ಏರಿಕೆ ಆಗಿದೆ. ಓಕೆ, ಸೊ ಇದು ಇತ್ತೀಚೆಗೆ ಇಂಡಿಯಾ ಸ್ಟೇಟ್ ಆಫ್ ಫಾರೆಸ್ಟ್ರಿ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ರಿಪೋರ್ಟ್ ಪ್ರಕಾರ. ಸೊ ಇದು ಅಚ್ಚರಿಯ ಸಂಗತಿ ಏನಪ್ಪಾ ಅಂದ್ರೆ ಅರಣ್ಯ ಪ್ರದೇಶ ಕಡಿಮೆ ಇರುವ ಸಾಲಿಗೆ ನಮ್ಮ ಕರ್ನಾಟಕ ಸೇರ್ಕೊಂಡಿರುವಂತದ್ದು. ಅಂದ್ರೆ ದೇಶದ ಒಟ್ಟು ಅರಣ್ಯ ಪ್ರದೇಶ 7.15 ಲಕ್ಷ ಚದರ ಕಿಲೋಮೀಟರ್ ನಮ್ಮ ದೇಶದಲ್ಲಿರ್ತಕ್ಕಂಥ ಒಟ್ಟು ಅರಣ್ಯ ಪ್ರದೇಶ. ಸೊ ಇನ್ನು ದೇಶದ ಭೌಗೋಳಿಕ ಪ್ರದೇಶದೊಳಗ ಶೇಕಡ 21.76ರಷ್ಟು ಇರ್ತಕ್ಕಂಥದ್ದು. ಇನ್ನು ಮರಗಳು ಭೌಗೋಳಿಕ ಪ್ರದೇಶದ ಶೇಕಡ 3.41ರಷ್ಟು ಇರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಮರಗಳು ಇವೆರಡನ್ನು ಸೇರಿಸ್ಕೊಂಡ್ರೆ ಅರ್ಥ ಆಗ್ತಿದ್ಯಾ? ಸೊ ಇಲ್ಲಿ ಇವೆರಡನ್ನು ಸೇರಿಸ್ಕೊಂಡ್ರೆ ಏನಾಗ್ತದ? ಒಟ್ಟು ಅರಣ್ಯ ಪ್ರದೇಶ ಅಂದ್ರೆ ಅರಣ್ಯ ಪ್ರದೇಶದ ವ್ಯಾಪ್ತಿ 8.27 ಲಕ್ಷ ಚದರ ಕಿಲೋಮೀಟರ್ ಆಗ್ತದೆ. ನೋಡಿ, ಅರುಣಾಚಲ ಪ್ರದೇಶ 43,622 ಚದರ ಕಿಲೋಮೀಟರ್ ನಷ್ಟು, ಅಂದ್ರೆ ಶೇಕಡ 1.33. ಮತ್ತೆ ಅರಣ್ಯೇತರ ಪ್ರದೇಶ 24.16 ಲಕ್ಷ ಚದರ ಕಿಲೋಮೀಟರ್, ಅಂದ್ರೆ ಶೇಕಡ 73.50. ಅಂದ್ರೆ ಅರುಣಾಚಲ ಪ್ರದೇಶ ರಾಜ್ಯದ ಒಂದು ಅರಣ್ಯ ಪ್ರದೇಶ ಎಷ್ಟಿದೆ ಅಂತ ಹೇಳಿ. ಇನ್ನು ಕೃಷಿ ಅರಣ್ಯ ಯೋಜನೆಯಡಿ ಬೆಳೆಸಿದ ಮರಗಳನ್ನ ಅರಣ್ಯ ವ್ಯಾಪ್ತಿಗೆ ತರಲಾಗಿರ್ತಕ್ಕಂಥದ್ದು ಇಲ್ಲಿ ವಿಶೇಷವಾಗಿ ನಾವಿಲ್ಲಿ ಗಮನಿಸ್ತಾ ಹೋಗ್ಬೇಕು. ಕೃಷಿ ಅರಣ್ಯ ಯೋಜನೆ ಅಂತ ಇದೆ. ಸೊ ಈ ಕೃಷಿ ಅರಣ್ಯ ಯೋಜನೆ ಅಡಿಯಲ್ಲಿ ಬೆಳೆಸಿರ್ತಕ್ಕಂಥ ಮರಗಳನ್ನು ಕೂಡ ಅರಣ್ಯ ವ್ಯಾಪ್ತಿಗೆ ತರಲಾಗಿದೆ ಎನ್ನುವಂಥದ್ದನ್ನ ವಿಶೇಷವಾಗಿ ಇಲ್ಲಿ ನಾವು ಗಮನಿಸ್ಕೋಬೇಕಾಗಿ ಬರ್ತದೆ. ಇನ್ನು ನೆಕ್ಸ್ಟ್ ಅರಣ್ಯ ಮತ್ತು ಮರಗಳ ವ್ಯಾಪ್ತಿ, ಇದು ಕುರುಚಲು ಅರಣ್ಯದ ವ್ಯಾಪ್ತಿಗಾಯ್ತು. ಯಾವುದು ಇಲ್ಲಿ ನಾವು ಅರುಣಾಚಲ ಪ್ರದೇಶವನ್ನ ನೋಡಿದ್ವಲ್ಲ, ಇದು ಕುರುಚಲು ಅರಣ್ಯ ಪ್ರದೇಶದ ವಿಚಾರಕ್ಕೆ ಬಂದ್ರೆ, ಇನ್ನು ಅರಣ್ಯ ಮತ್ತು ಮರಗಳ ವ್ಯಾಪ್ತಿ ಛತ್ತೀಸ್ಗಢ, ಉತ್ತರ ಪ್ರದೇಶ, ಒಡಿಸ್ಸಾ, ರಾಜಸ್ಥಾನ್ ಮತ್ತು ಜಾರ್ಖಂಡ್ ರಾಜ್ಯಗಳಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ತೀವಿ. ಆದ್ರೆ ಮಧ್ಯಪ್ರದೇಶ, ಕರ್ನಾಟಕ, ನಾಗಾಲ್ಯಾಂಡ್, ಬಿಹಾರ ಮತ್ತು ತ್ರಿಪುರಾದಲ್ಲಿ ಅರಣ್ಯ ಮತ್ತು ಮರಗಳ ವ್ಯಾಪ್ತಿ ಏನಿದಾವ ಬಹಳ ಕಡಿಮೆ ಇರ್ತಕ್ಕಂಥದ್ದನ್ನ ಈ ವರದಿ ಹೇಳ್ತಾ ಇದೆ. ಸೊ ಅಂದ್ರೆ ಇಲ್ಲಿ ವರದಿಯನ್ನ ನಾವು ಗಮನಿಸಿದಾಗ ಯಾವುದೋ ಕಾರಣಗಳಿಂದ, ಇವನ್ ಅದು ಯಾವುದೋ ಕಾಮಗಾರಿಗಳನ್ನ ಮಾಡ್ಲಿಕ್ಕಿರ್ಬೋದು ಅಥವಾ ಇತರ ಯಾವುದೇ ಚಟುವಟಿಕೆಗಳಿಂದ ಏನಾಗ್ತಿದ್ದಾವ, ಅರಣ್ಯ ಭಾಗ ಕರ್ನಾಟಕ ರಾಜ್ಯದಲ್ಲಿ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದನ್ನ, ಅಂದ್ರೆ ಅರಣ್ಯ ನಾಶ ಆಗ್ತಿರುವಂತದನ್ನ ನಾವು ಈ ಒಂದು ವರದಿಯಿಂದ ಏನ್ ಮಾಡ್ಬೇಕಾಗಿ ಬರ್ತದ, ತಿಳ್ಕೊಬೇಕಾಗಿ ಬರ್ತದ. ಸೊ ಇಲ್ಲಿ ಒಂದು ಭೂಪ್ರದೇಶ ಅಂದ್ರೆ ಶೇಕಡ 33% ಅರಣ್ಯ ಪ್ರದೇಶ ಇತ್ತಂದ್ರೆ ಅದು ಉತ್ತಮವಾದ ಒಂದು ಪ್ರದೇಶ ಅಥವಾ ಉತ್ತಮವಾದ ವಾಯು ಗುಣಮಟ್ಟವನ್ನ ನಾವಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ. ಓಕೆ, ಸೊ ಇದು ಈ ಒಂದು ವರದಿಯಲ್ಲಿ ಇರ್ತಕ್ಕಂಥ ಪ್ರಮುಖ ಅಂಶಗಳು. ಸೊ ಈ ವರದಿಯಲ್ಲಿರುವಂತಹ ಪ್ರತಿಯೊಂದು ಅಂಕಿ ಅಂಶಗಳು ಏನಿದಾವ ಇವುಗಳ ಪ್ರಮುಖ ಪಾತ್ರ ವಹಿಸ್ತವೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳಗ. ಸೊ ಆ ಹಿನ್ನೆಲೆಯಲ್ಲಿ ಅವುಗಳೆಲ್ಲವನ್ನು ಕೂಡ ಕೀ ಪಾಯಿಂಟ್ ಮಾಡ್ಕೊಂಡು, ಯಾರ್ಯಾರು ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ತರಗತಿಯ ಲಿಂಕ್ಗಳನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಯಾರಾದ್ರೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಕೂಡ ಜಾಯಿನ್ ಮಾಡ್ಕೊಳ್ಳಿ. Thank you so much.